ಬಾಲಕರೇ, ಇಂದು ಸಹ ತುಂಬ ಸೊಗಸಾಗಿ ಹಾಡಿದ್ದೀರಿ.
ಇಂತಹ ಅವಕಾಶ ಒದಗಿಸಿಕೊಟ್ಟ ನಿಮಗೆಲ್ಲ ನಮ್ಮ ವಂದನೆಗಳು.
ನಿಮಗೆ ಬೇಗನೆ ಶ್ರೀರಾಮ ಪ್ರಭುವಿನ ದರ್ಶನವಾಗಬೇಕು.
ಅಮಾತ್ಯರೇ, ನಾವು ಅದನ್ನೇ ನಿರೀಕ್ಷಿಸುತ್ತಿದ್ದೇವೆ.
ಇಷ್ಟರಲ್ಲೇ ರಾಮಚಂದ್ರ ಪ್ರಭುವಿನ ದರ್ಶನ ನಿಮಗಾಗುತ್ತದೆ. ಅವರು ನಿಮ್ಮ ಬಗ್ಗೆ ಆಸಕ್ತಿ ತೋರಿಸಿದ್ದಾರೆ, ನಿಮ್ಮ ಬಗ್ಗೆ ವಿಚಾರವನ್ನೂ ಮಾಡಿದ್ದಾರೆ.
ನಾವು ಇಲ್ಲಿರುವುದು ಅವರಿಗೆ ಗೊತ್ತಿದೆಯೇ? ನಾವು ಅವರ ಮಹಿಮೆಯನ್ನು ಹಾಡುತ್ತಿರುವುದು ಅವರಿಗೆ ತಿಳಿದಿದೆಯೇ?
ಖಂಡಿತ ತಿಳಿದಿದೆ. ನಾನೇ ಅವರಿಗೆ ತಿಳಿಸಿದ್ದೇನೆ. ಜೊತೆಗೆ ನೀವು ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರೆಂಬುದು ಅವರಿಗೆ ತಿಳಿದಿದೆ.
ಅವರೇನಾದರೂ ಬೇಸರಗೊಂಡರೆ ಅಥವಾ ಕುತೂಹಲ ತೋರಿಸಿದರೆ?
ಬೇಸರವೇಕೆ? ಕುತೂಹಲಗೊಂಡಿದ್ದಾರೆ. ನಿಮ್ಮ ಗಾಯನವನ್ನು ಕೇಳುವ ಆಸಕ್ತಿ ಮೂಡಿದೆ. ಇಷ್ಟರಲ್ಲೇ ಅವರಿಂದ ನಿಮಗೆ ಸಂದೇಶ ಬರಬಹುದು.
ನಾವು ಧನ್ಯರು ಅಮಾತ್ಯರೇ. ಆ ಶುಭ ಕ್ಷಣವನ್ನು ನಾವು ಕಾಯುತ್ತಿದ್ದೇವೆ.
ಹೆಚ್ಚು ಸಮಯ ಕಾಯಬೇಕಾಗಿಲ್ಲ. ಶೀಘ್ರದಲ್ಲಿಯೇ ನಿಮ್ಮ ನಿರೀಕ್ಷೆ ಸಫಲವಾಗುತ್ತದೆ.
ಏನಾಯಿತು? ಏಕೆ ಆತಂಕದಿಂದ ನಿಂತಿದ್ದೀರಿ? ನಮ್ಮ ಯಾಗದ ಕುದುರೆ ಎಲ್ಲೋಯಿತು?
ಪ್ರಭು, ನಮ್ಮ ಯಾಗದ ಕುದುರೆ ಇಲ್ಲಿಯೇ ಇತ್ತು. ಕ್ಷಣ ಮಾತ್ರದಲ್ಲಿ ಮಾಯವಾಯಿತು. ಎಲ್ಲಿ ಹೋಗಿತೋ ತಿಳಿಯಲಿಲ್ಲ ಪ್ರಭು.
ಇದೇನು ಆಶ್ಚರ್ಯ! ಇದ್ದಕ್ಕಿದ್ದಾಗೆ ನಮ್ಮ ಯಾಗದ ಕುದುರೆ ಮಾಯವಾಯಿತಂದ್ರೆ ಏನರ್ಥ? ಅಮಾತ್ಯರೇ,
ಹೇಳಿ ಪ್ರಭು.
ಇದೂ ರಾಕ್ಷಸ ಮಾಯೆ ಇರಬೇಕೆಂಬ ಸಂದೇಹ ಬರುತ್ತಿದೆ. ವಿದ್ಯುನ್ಮಾಲಿಯಂತೆ ಯಾವನೋ ಇನ್ನೊಬ್ಬ ರಾಕ್ಷಸ ಈ ಕಾರ್ಯ ಮಾಡಿರಬಹುದು.
ಇರಬಹುದು ಪ್ರಭು. ನಮ್ಮ ಯಾಗದ ಕುದುರೆ ಈ ನೀರಿನ ಬಳಿ ಮಾಯವಾಗಿರುವುದರಿಂದ ಈ ನೀರಿನಲ್ಲೇ ಆ ಶಕ್ತಿ ಅಡಗಿರಬಹುದು, ಅಥವಾ ಆ ರಾಕ್ಷಸ ಈ ನೀರಿನಲ್ಲೇ ಅಡಗಿರಬಹುದು.
ಈ ನೀರಿನಲ್ಲಿಳಿದು ಅಲ್ಲೋಲ ಕಲ್ಲೋಲ ಮಾಡಿ ಆ ರಾಕ್ಷಸ ಮಾಯೆಯನ್ನು ನಾಶ ಮಾಡೋಣ.
ವಿರೋಧಿ ಶಕ್ತಿ ಏನೆಂದು ತಿಳಿಯದೆ ಆತುರದಿಂದ ನೀರಿಗೆ ಇಳಿಯುವುದು ಅಪಾಯಕಾರಿ.
ನೀರನ್ನೇ ಬತ್ತಿಸಿ ಬಿಟ್ಟರೆ ಆ ರಾಕ್ಷಸ ಮಾಯೆಯೂ ಬಯಲಾಗುತ್ತದೆ, ಇದ್ದರೆ ನಮ್ಮ ಯಾಗದ ಕುದುರೆಯೂ ಕಾಣುತ್ತದೆ.
ರಾಮ ಸಹೋದರ ಶತ್ರುಘ್ನ, ಹಿಂದೆ ಲಂಕೆಗೆ ಹೋಗಲು ಸಾಗರವನ್ನು ದಾಟಬೇಕೆಂದಾಗ ಶ್ರೀರಾಮಚಂದ್ರನೇ ಈ ಸಾಗರವನ್ನು ಬತ್ತಿಸಲು ಮುಂದಾಗಿದ್ದರು.
ಆದರೆ ಸಾಗರದಲ್ಲಿ ವಾಸಿಸುವ ಅಸಂಖ್ಯ ಜಲಚರಗಳಿಗೆ ಹಾನಿಯಾಗುವುದೆಂದು ಆ ನಿರ್ಧಾರದಿಂದ ಹಿಂದೆ ಸರಿದರು.
ಹೌದು ಮಾರುತಿ, ನೀರನ್ನು ಬತ್ತಿಸಿ ಜಲಜೀವಿಗಳಿಗೆ ಹಾನಿ ಉಂಟು ಮಾಡುವುದು ಮಹಾಪಾಪ. ಆದರೆ ಇಲ್ಲಿ ಮಾಯವಾಗಿರುವ ನಮ್ಮ ಯಾಗದ ಕುದುರೆಯನ್ನು ಮರಳಿ ಪಡೆಯಲೇಬೇಕು.
ಒಂದು ಕೆಲಸ ಮಾಡಬಹುದು ಪ್ರಭು. ಸಮರ್ಥರಾದ ಒಂದಿಬ್ಬರು ಈ ನೀರಿನಲ್ಲಿ ಇಳಿದು ಹೋಗಿ ಕುದುರೆಯನ್ನು ಹುಡುಕಬೇಕು. ಅಥವಾ ಯಾರಾದರೂ ರಾಕ್ಷಸರಿದ್ದರೆ ಅವರ ಶಕ್ತಿ ಏನೆಂದು ಅರಿಯಬೇಕು.
ಮಹಾಬಲ ಮಾರುತಿ,
ಆಜ್ಞೆ ಮಾಡು ಶತ್ರುಘ್ನ.
ನಿನ್ನ ಅಭಿಪ್ರಾಯವೇನು?
ಅದರಲ್ಲಿ ಕೇಳುವುದೇನಿದೆ ರಾಮ ಸಹೋದರ? ಶ್ರೀರಾಮ ಕಾರ್ಯವೆಂದರೆ ಈ ಹನುಮಂತ ಸದಾ ಶಿರಸಾವಹಿಸುತ್ತಾನೆ.
ಸರಿ, ಹಾಗಾದರೆ ನಾನು, ನೀನು ಮತ್ತು ಪುಷ್ಕಳ ಈ ನೀರಿನಲ್ಲಿಳಿದು ಅದೆಂಥ ಶಕ್ತಿಯಾದರೂ ಅದನ್ನು ನಿಗ್ರಹಿಸಿ ನಮ್ಮ ಯಾಗದ ಕುದುರೆಯನ್ನು ಮರಳಿ ಪಡೆಯೋಣ.
ನಾನು ಸಿದ್ಧನಾಗಿದ್ದೇನೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕೇಶವಾಯ ಸ್ವಾಹ, ಗೋವಿಂದಾಯ ನಮಃ, ನಾರಾಯಣಾಯ ಸ್ವಾಹ, ನಾರಾಯಣಾಯ ನಮಃ, ಗೋವಿಂದಾಯ ಸ್ವಾಹ, ಗೋವಿಂದಾಯ ನಮಃ.